ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನನಗೆ ಗೊತ್ತಿಲ್ಲ ಏನ್ ಎತ್ತ ಅಂತೇಳಿ, ನಾನು ತಿಳ್ಕೊಳ್ತೀನಿ, ಜೊತೆ ನೀವು ತಿಳ್ಕೊಳ್ಳಿ. ನಮ್ಮ ಹುಡುಗರು ಏನೋ ಹೊಸ ಪ್ರಾಜೆಕ್ಟ್ ಶುರು ಮಾಡ್ತಾ ಇದ್ದಾರಂತೆ, ಏನು ಏನಂತ ಗೊತ್ತಿಲ್ಲ, ಏನೋ ಹೇಳಿದ್ರು, ನನ್ಗೆ ಅರ್ಥ ಆಗ್ಲಿಲ್ಲ. ಅದಕ್ಕೆ ಅವ್ರನ್ನ ಮಾತಾಡ್ತಾ ಮಾತಾಡ್ತಾ ನಾನು ತಿಳ್ಕೊಳ್ತೀನಿ, ನೀವು ತಿಳ್ಕೊಳ್ಳಿ. ಬನ್ನಿ ಇವಾಗ ಮಾತಾಡೋಣ. ನಮಸ್ಕಾರ ಕಣಪ್ಪ, ನಿನ್ ಹೆಸರು ಗೊತ್ತಾಗ್ಲಿಲ್ಲ.
ನಮಸ್ಕಾರ. ನನ್ನ ಹೆಸರು ನಚಿಕೇತ್ ಅಂತ, ನಚಿಕೇತ್ ಆಚಾರ್ಯ.
ನಚಿಕೇತ್. ನೀವಪ್ಪ?
ಪ್ರಸಾದ್.
ಪ್ರಸಾದ್. ಓ, ಪ್ರಸಾದ ಕೊಡ್ತಾರಂತೆ. ಬನ್ನಿ, ಏನು ಅಂತ ಬಾ ಕಿಚ್ಚಿ, ನೀನು ಬಾ. ಇದು ಏನೋ ಹೊಸ್ದಾಗ್ ಏನೋ ಮಾಡ್ಬೇಕು, ಹೊಸ್ದಾಗ್ ಏನೇನೋ ಶುರು ಮಾಡಿದ್ದೀರಾ ಅಂತ ಹೇಳಿದ್ರು.
Correct.
ನಂಗೆ ನಿಜವಾಗ್ಲೂ ಅದ್ರ ಬಗ್ಗೆ ಏನಂತ ಐಡಿಯಾ ಇಲ್ಲ.
ಓಕೆ.
ಹೇಳಿದ್ರೆ ಆದ್ರೆ ನಿಜವಾಗ್ಲೂ ತಲೆಗೆ ಹೋಗ್ಲಿಲ್ಲ ಅದ್ ನನ್ಗೆ. ಒಂದ್ ಸ್ವಲ್ಪ ಕ್ಲೀನ್ ಆಗಿ ಏನು ಅಂತ ಹೇಳಿದ್ರೆ ನಾನು ಅರ್ಥ ಮಾಡ್ಕೊಳ್ತೀನಿ.
ಓಕೆ. ಹಾ.
ಅದ್ ನೀವ್ ಮಾಡ್ತಿರೋದು ತುಂಬಾ ಜನಕ್ಕೆ ಒಳ್ಳೆ ಕೆಲ್ಸ, ಅದು ಉಪಯೋಗಕ್ಕೆ ಬರುವಂತ ಕೆಲ್ಸ ಮಾಡ್ತಾ ಇದ್ದೀರಾ ಅನ್ನೋದ್ ಮಾತ್ರ ಗೊತ್ತಾಯ್ತು ನನ್ಗೆ.
ಓಕೆ.
ಅದಕ್ಕೆ ನಿಮ್ನೇ ಕರ್ಸಿ ಮಾತಾಡೋಣ. ನಾನೊಂದ್ ಹೇಳೋದು ವಿಡಿಯೋದಲ್ಲಿ, ಅವ್ರೇನೋ ಅರ್ಥ ಮಾಡ್ಕೊಳ್ಳೋದು, ನನಗೆ ಹೇಳಕ್ ಬರ್ದೇ ಇರೋದು, ಅದಕ್ಕೆ ಬೇಡ ಅಂತೇಳಿ ನಿಮ್ನೇ ಕರ್ಸ್ದೆ ನಾನು.
ಹಾ. ಓಕೆ. ಓಕೆ.
ಏ ಶುರು ಮಾಡ್ರಪ್ಪ, ಏನ್ ಮಾಡ್ತಾ ಇದ್ದೀರಾ ಏನದು ಅಂತ.
ಸರಿ. ಸೊ ನಾವು almost 1 year back, last December, ಅಂದ್ರೆ 2023 ಡಿಸೆಂಬರ್ ಇಂದ.
ಹ್ಮ್.
ಸೊ ಇವನ್ ಪ್ರಸಾದ್ ನಂಗೆ ಹೇಳ್ದ, ಅವ್ನ್ ತುಂಬಾ ನೇಚರ್ ಎಂಥೂಸಿಯಾಸ್ಟ್, ನಂಗೂ ತುಂಬಾ ನೇಚರ್ ಬಗ್ಗೆ ಇಷ್ಟ.
ಹ್ಮ್.
ಸೊ ನಾವು ಈ ತರ ವೇಸ್ಟ್ ಮ್ಯಾನೇಜ್ಮೆಂಟ್ ಅಲ್ಲಿ ಹೇಗೆ ಕಾಂಟ್ರಿಬ್ಯೂಟ್ ಮಾಡ್ಬೋದು. ಸೊ ಯಾಕಂದ್ರೆ ನನ್ ಬ್ಯಾಕ್ ಗ್ರೌಂಡ್ ಟೆಕ್, ಅವ್ನ್ ಬ್ಯಾಕ್ ಗ್ರೌಂಡ್ ಮಾರ್ಕೆಟಿಂಗ್, ಇಬ್ರು ಇಂಜಿನಿಯರ್ಸ್.
ಹ್ಮ್.
ನಾವು ಕಲೀಗ್ಸ್ ಆಗಿದ್ವಿ, ಆಮೇಲೆ ನಾವು ಕಾಲೇಜಲ್ಲಿ ರೂಮ್ಮೇಟ್ಸ್ ಆಗಿದ್ವಿ.
ಹ್ಮ್. ಹ್ಮ್.
ಸೊ ನಮ್ ಬ್ಯಾಕ್ ಗ್ರೌಂಡ್ ತುಂಬಾ ವರ್ಷದಿಂದ ಪರಿಚಯ. ಸೊ ಈ ಫೀಲ್ಡ್ ಅಲ್ಲಿ ಹೇಗೆ ನಾವು ಕಾಂಟ್ರಿಬ್ಯೂಟ್ ಮಾಡ್ಬೋದು ಒಂದು ಸ್ಟಾರ್ಟ್ಅಪ್ ಅಲ್ಲಿ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಅಲ್ಲಿಂದ ನಾವು ರಿಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ. ಸೊ ನಾವು MRF centres ಅಂತ ಬರುತ್ತೆ, ಮಟೀರಿಯಲ್ ರಿಕವರಿ ಫೆಸಿಲಿಟೀಸ್ ಅಂತ. ಸೊ ಎಲ್ಲಿ ನಮ್ ಯಾವ ತರದ್ದು ವೇಸ್ಟ್ ಇಡೀ ಸಿಟಿಯಲ್ಲಿ, ಬ್ಯಾಂಗ್ಳೂರಲ್ಲಿ ಬೇರೆ ಬೇರೆ ಏರಿಯಾದಲ್ಲಿ ಎಲ್ಲೆಲ್ಲಿ ವೇಸ್ಟ್ ಜನರೇಟ್ ಆಗುತ್ತೆ ಅದು ಅಲ್ಲಿ ಹೋಗುತ್ತೆ. ಅಲ್ಲಿ ಹೋಗ್ಬಿಟ್ಟು ಸೆಗ್ರಿಗೇಟ್ ಆಗುತ್ತೆ. ಸೆಗ್ರಿಗೇಟ್ ಆಗಿ ಆಮೇಲೆ ರಿಸೈಕ್ಲರ್ಸ್ ಹೋಗುತ್ತೆ. ಅಲ್ಲಿಂದ ಮತ್ತೆ ಮುಂದೆ ಇನ್ನೊಂದ್ಸಲ ಮ್ಯಾನುಫ್ಯಾಕ್ಚರ್ ಆಗತ್ತೆ, ಇನ್ನೊಂದ್ಸಲ ಬೇರೆ ಪ್ರಾಡಕ್ಟ್ ಆಗಿ ಹೊರಗಡೆ ಬರುತ್ತೆ. ಸೊ ನಾವು ಈ ಸಪ್ಲೈ ಚೈನ್ ನ ಅಂಡರ್ಸ್ಟ್ಯಾಂಡ್ ಮಾಡಕ್ಕೆ ಅರ್ಥ ಮಾಡ್ತೀವಿ. ಇದಕ್ಕೆ ಸರ್ಕ್ಯುಲರ್ ಇಕಾನಮಿ ಅಂತಾರೆ. Right from generation of a product, ಅದಾದ್ಮೇಲೆ ಅದು ಕಸ ಆಗತ್ತೆ, ಕಸ ಆದ್ಮೇಲೆ ಅದು ಸೆಗ್ರಿಗೇಟ್ ಆಗತ್ತೆ, ಆಗಿ ಮತ್ತೆ ಇನ್ನೊಮ್ಮೆ ಅದನ್ನ ರೀಸೈಕಲ್ ಮಾಡಿ ಇನ್ನೊಂದು ಹೊಸ ಪ್ರಾಡಕ್ಟ್ ಆಗುತ್ತೆ. ಇದು ಒಂದು ಕಂಪ್ಲೀಟ್ ಸರ್ಕ್ಯುಲರ್ ಇಕಾನಮಿ. ಸೊ ಇದರಲ್ಲಿ ನಮ್ಗೆ ಎಲ್ಲಿ ಕಾಂಟ್ರಿಬ್ಯೂಟ್ ಮಾಡಕ್ಕಾಗತ್ತ ಅಂತ ನಾವು ನೋಡಿದ್ವಿ, ಯಾವ ಪಾಯಿಂಟ್ ಅಲ್ಲಿ ನಮ್ದು ಏನು ಒಂದು ಕಾಂಟ್ರಿಬ್ಯೂಷನ್ ಮಾಡಕ್ಕಾಗತ್ತೆ. ಸೊ ಅದಕ್ಕೆ ಈ ಮಟೀರಿಯಲ್ ರಿಕವರಿ ಫೆಸಿಲಿಟೀಸ್ ಅಂತ ಇಂಥ ಈ ಫೀಲ್ಡ್ ಅಲ್ಲಿ ರಿಲೇಟೆಡ್ ಯಾರ್ಯಾರಿದ್ದಾರೆ ಅವ್ರನ್ನ ಪರ್ಸನಲಿ ಮೀಟ್ ಆಗಿ ಅವ್ರ ಆಕ್ಚುಯಲ್ ಪ್ರಾಬ್ಲಮ್ ಏನಿದೆ ಅಂತ ಅರ್ಥ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ವಿ. So first problem, main burning issue ನಮ್ಗೆ ಗೊತ್ತಾಗಿದ್ದು ಸೆಗ್ರಿಗೇಷನ್.
ಯಾಕಂದ್ರೆ ನಾವು ಯಾವ ಟೈಪು ಕಸ ಮಿಕ್ಸ್ ಮಾಡ್ಬಿಟ್ಟು ಹಾಕ್ತಿವಿ, ಅದ್ರಲ್ಲಿ ಪ್ಲಾಸ್ಟಿಕ್ ಇರ್ಬೋದು, ಮೆಟಲ್ ಇರ್ಬೋದು, ಅದ್ರಲ್ಲಿ ನಮ್ ಡ್ರೈ ವೇಸ್ಟ್ ಯಾವ್ದು ಇರ್ಬೋದು, ಮನೇಲಿ ನಾವು ಜನರೇಟ್ ಮಾಡೋದು ಎಲ್ಲದೂ ಒಂದೇ ಡಸ್ಟ್ಬಿನ್ ಅಲ್ಲಿ ಹಾಕೊಡ್ತೀವಿ. ಅಲ್ಲಿ ಹೋದಾಗ ಎಲ್ಲ ಪೈಲಪ್ ಆಗಿರುತ್ತೆ. ಆವಾಗ ಒಂದು ಹಿಂಗೆ ರಿಕ್ಲೈನರ್ ಇಲ್ಲ ಒಂದು ಕನ್ವೇಯರ್ ಬೆಲ್ಟ್ ಇರುತ್ತೆ. ಆ ಕನ್ವೇಯರ್ ಬೆಲ್ಟ್ ಮೇಲೆ ಹಿಂಗ್ ಬರ್ತಾ ಬರ್ತಾ ಒಂದು 10 ಜನ ನಿಂತ್ಬಿಟ್ಟು ಅದನ್ನ ಮ್ಯಾನ್ಯುಯಲ್ ಆಗಿ ಹಿಂಗೆ ಸಾರ್ಟ್ ಮಾಡ್ತಿರ್ತಾರೆ. ಸೊ ನಾವೇನ್ ಅನ್ಕೊಂಡಿ ಅದ್ರಲ್ಲಿ ಒಂದು ಹಾರ್ಡ್ವೇರ್ ಟೆಕ್ನಾಲಜಿ ತಗೊಂಡ್ ಬರೋಣ, ರೋಬೋಟಿಕ್ ಆಟೋಮೇಷನ್ ಅಂತ. ಸೊ ಅದನ್ನ ಫಸ್ಟ್ ಡಿಸೈನ್ ಮಾಡಕ್ ಸ್ಟಾರ್ಟ್ ಮಾಡಿ. ಆದ್ರೆ ನಮ್ಗೆ ಪ್ರಾಬ್ಲಮ್ ಗೊತ್ತಾಯ್ತು, ಇದು ತುಂಬಾ ಕಾಸ್ಟ್ಲಿ, ಮತ್ತೆ ಅವ್ರ ಹತ್ರ ಅಷ್ಟು ದುಡ್ಡಿಲ್ಲ ಒಂದು ರೋಬೋಟಿಕ್ ಆಟೋಮೇಷನ್ ನ ಸೆಟಪ್ ಮಾಡಿ ಅದರದ್ದು ಬ್ರೇಕ್ ಇವನ್ ಮಾಡಕ್ಕೂ ಅವ್ರ ಹತ್ರ ಅಷ್ಟಿದಿಲ್ಲ. ಆಮೇಲೆ ನಾವು ಥಿಂಕ್ ಮಾಡಿದ್ವಿ ಯಾವ ಇನ್ನೊಂದ್ ನೆಕ್ಸ್ಟ್ ಫೀಲ್ಡ್ ಅಲ್ಲಿ ನಾವು ಮಾಡ್ಬೋದು, ಇದು ಅವ್ರಿಗೆ ಫಿಸಿಬಲ್ ಇಲ್ಲ, so what else we can do. ಆವಾಗ ನಾವು ಥಿಂಕ್ ಮಾಡಿದಾಗ ಗೊತ್ತಾಯ್ತು, so there is a systematic behavioural change in users. ಅಂದ್ರೆ ನಾವು ಜನರಿಗೆ ಒಂದ್ ಲೆವೆಲ್ ಆಫ್ ಬಿಹೇವಿಯರಲ್ ಚೇಂಜ್ ತಗೊಂಡ್ ಬಂದ್ರೆ ಅವರು ಅವರಾಗಿ ಸೆಗ್ರಿಗೇಟ್ ಮಾಡಕ್ಕೆ ನಾವು ಪ್ರಮೋಟ್ ಮಾಡಿದ್ರೆ then they will be more motivated, more inspired. ಮತ್ತೆ ಅವ್ರಿಗೆ ನಾವು ತಿಳುವಳಿಕೆ ಕೊಟ್ರೆ, ನೀವು ಈ ತರ ಸೆಗ್ರಿಗೇಷನ್ ಮಾಡಿದ್ರೆ ನಿಮ್ಗೆ ಯಾವ ತರ ಹೆಲ್ಪ್ ಆಗ್ಬೋದು, ನೀವ್ ಯಾವ ತರ ನೇಚರ್ನ ಹೆಲ್ಪ್ ಮಾಡ್ಬೋದು, ಅದನ್ನ ನಾವು ತಿಳುವಳಿಕೆ ಮಾಡ್ಕೊಟ್ರೆ this will be beneficially in longer term. Short term benefit ಇಲ್ಲ, ಇದ್ರ ಲಾಂಗ್ ಟರ್ಮ್ ಬೆನಿಫಿಟ್ ಇದೆ, ಇಡೀ ದೇಶಕ್ಕೆ ಬೆನಿಫಿಟ್ ಇದೆ ಇದರಿಂದ. ಸೊ ಇದನ್ನ ನಾವು ಥಿಂಕ್ ಮಾಡಿದಾಗ ನಾವು ಒಂದೇ ಒಂದ್ ಪಾಯಿಂಟ್ ನಮ್ಮ ಮಂಡೆಲ್ ತಲೆಯಲ್ಲಿ ಬಂದಿದ್ದಂದ್ರೆ this is ಇನ್ಸೆಂಟಿವೈಸೇಷನ್. ಅಂದ್ರೆ ನಾವು ಯಾರು ಜನರಿಗೆ ಯಾವಾಗ ಹೇಳಿದ್ರೆ you will get some kind of rewards. ನೀವು ಈ ತರ ಕೆಲಸ ಮಾಡಿ ನಿಮ್ಗೆ ಏನೋ ಒಂದು ರಿವಾರ್ಡ್ ಸಿಕ್ಕತ್ತೆ.
ಹೌದು.
ಆ ತರ ಹೇಳಿದ್ರೆ ಜನಕ್ಕೆ ಇನ್ನೂ ಮೋಟಿವೇಶನ್ ಬರುತ್ತೆ, ಓಕೆ ಏನೋ ನಂಗೆ ದುಡ್ಡು ಸಿಕ್ಕಿದ್ರೆ ಓಕೆ ಅಪ್ಪ ನಾನು ಏನೋ ಮಾಡ್ತೀನಿ.
ದುಡ್ಡು. ಹೌದು.
ಸೊ ಆ ಆಂಗಲ್ ಅಲ್ಲಿ ನಾವು ಸ್ಟಾರ್ಟ್ ಮಾಡಿದ್ವಿ. ಸೊ ಅದರಲ್ಲಿ ಏನಂದ್ರೆ ಈಗ ನಾವು ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಸ್ಕ್ರಾಪ್ ಕಲೆಕ್ಷನ್. ಮನೇಲಿ ಪೇಪರ್, ಕಾರ್ಡ್ಬೋರ್ಡ್, ಈ ವೇಸ್ಟ್, ಮೆಟಲ್ ಏನು ಇದ್ರೆ ಈಗ ಅವ್ರು ಕೊಟ್ರೆ ನಮ್ಗೆ, ನಾವು ನಿಮ್ಗೆ ಏನೋ ಒಂದು ರಿವಾರ್ಡ್ ಕೊಡ್ತೀವಿ, ಅದು ಕ್ಯಾಶ್ ರಿವಾರ್ಡ್. ತೂಕದ ಮೇಲೆ, ವೇಟ್ ಮೇಲೆ ನಾವು ನಿಮ್ಗೆ ಒಂದು ರಿವಾರ್ಡ್ ಕೊಡ್ತೀವಿ. ಅದು ಒಂದು ನಾವೀಗ initially to start off with ಆ ತರ ಸ್ಟಾರ್ಟ್ ಮಾಡಿದ್ದು. ಸೊ ಇದ್ರದ್ದು ಒಂದು ಸ್ಕ್ರಾಪ್ ಕಲೆಕ್ಷನ್ ಡ್ರೈವ್ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ 18 to 26th of Jan 2025. If you give any type of scrap ನಾವು ತಗೊಳ್ತೀವಿ, ತಗೊಂಡ್ಬಿಟ್ಟು ಅದರದ್ದು ತೂಕ ಮಾಡಿ ವೇಟ್ ಮಾಡಿ ಅದ್ರದ್ದು ಎಷ್ಟಾಗತ್ತೆ ಅಷ್ಟು ಕ್ಯಾಶ್ ರಿವಾರ್ಡ್ಸ್ ನಿಮ್ಗೆ ಕೊಡ್ತೀವಿ. ಸೊ this ಇದು ಫಸ್ಟ್ ಸ್ಟೆಪ್ ನಮ್ ಇಡೀ ಪ್ರಾಜೆಕ್ಟ್ ಅಲ್ಲಿ ಇರೋದು, ಇದು ಫಸ್ಟ್ ಸ್ಟೆಪ್ಪಿಂಗ್. ಇದಾದ್ಮೇಲೆ ನಾವು ನಿಧಾನ will try to introduce other type of dry waste. Daily ಮನೆಯಲ್ಲಿ ಈಗ ನೀವು ಪ್ಲಾಸ್ಟಿಕ್ ಕಂಟೈನರ್ಸ್ ಇರ್ಬೇಕು, ಇಲ್ಲ ಪೇಪರ್ ಬೇರೆ ಯಾವ್ದಾದ್ರು ಪ್ಯಾಕೇಜಿಂಗ್ ಅದು ಎಲ್ಲ ತಗೊಂಡು ಅದಕ್ಕೂ ಒಂದ್ ಸ್ವಲ್ಪ ನಿಧಾನ ಒಂದ್ ಸ್ವಲ್ಪ ಇನ್ಸೆಂಟಿವೈಸ್ ಕೊಟ್ಟು ಆಮೇಲೆ ಜನರಿಗೆ ನಮ್ ಪ್ಲಾಟ್ಫಾರ್ಮ್ ಇಂದ ನಿಧಾನ ಅವ್ರಿಗೆ ಎಜುಕೇಟ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಸೊ ನೀವು ಲಾಸ್ಟ್ ಟೈಮ್ ಕೊಟ್ರಿ ಈ ಟೈಪ್, ಆದ್ರೆ ನೀವು ಈ ತರ ಮಿಕ್ಸ್ ಮಾಡಿದ್ರಿ, ಆ ತರ ಮಾಡ್ಬೇಡಿ, ನೆಕ್ಸ್ಟ್ ಟೈಮ್ ನೀವು ಈ ತರ ಸೆಗ್ರಿಗೇಟ್ ಮಾಡಿ ಕೊಡಿ ನಮ್ಗೆ.
ಮಾಡ್ಬೇಡಿ.
ಅವಾಗ ನೀವು ಯಾರು ಕೊಡ್ತಾ ಇದ್ದೀರಾ ಅವ್ರಿಗೆ ಹೆಲ್ಪ್ ಆಗತ್ತೆ.
ಹೌದು.
ಆಮೇಲೆ ನಿಮ್ಗೆ ನಾವು ಇನ್ನೂ ಒಂದ್ ಸ್ವಲ್ಪ ಜಾಸ್ತಿ ರಿವಾರ್ಡ್ಸ್ ಕೊಡ್ತೀವಿ ಇದ್ರಲ್ಲಿ. ಸೊ ಈ ತರ ಒಂದ್ ಸ್ವಲ್ಪ ಸ್ವಲ್ಪ ರಿವಾರ್ಡ್ಸ್ ಇಂದ ಜನರಿಗೆ ಸಿಸ್ಟಮ್ಯಾಟಿಕ್ಲಿ ಬಿಹೇವಿಯರಲ್ ಚೇಂಜ್ ತಗೊಂಡ್ ಬಂದ್ರೆ ನಾವು ಅಟ್ the source ಅಂದ್ರೆ ಮನೆಯಲ್ಲೇ ನಾವು ಸೆಗ್ರಿಗೇಟ್ ಮಾಡಕ್ ಹೆಲ್ಪ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ ಜನರಿಗೆ. ಅದರಿಂದ over the entire supply chain, ಅಂದ್ರೆ ಯಾರು ಕಲೆಕ್ಟ್ ಮಾಡ್ತಾರೆ, ನಮ್ಮ ಮನೆಯಲ್ಲಿ ಬಂದು ಯಾರು ಕಲೆಕ್ಟ್ ಮಾಡ್ತಾರೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಹೌದು,
ಅಲ್ಲಿಂದ ರಿಸೈಕ್ಲರ್ಸ್ ಹೆಲ್ಪ್ ಆಗುತ್ತೆ, ರಿಸೈಕ್ಲರ್ಸ್ ಇಂದ ನಾವು ಹೊಸ ಪ್ರಾಡಕ್ಟ್ ಮಾಡಕ್ ಹೆಲ್ಪ್ ಆಗುತ್ತೆ.
ಅಲ್ಲಿಂದ ಇನ್ನೊಬ್ರಿಗೆ. ಹೌದು ಹೌದು ಹೌದು
ಸೊ ಇದು ಒಂಥರ ಸ್ಟ್ರೀಮ್ ಲೈನ್ ಆಗುತ್ತೆ. ಮತ್ತೆ ಅಲ್ಲಲ್ಲೇ ಲ್ಯಾಂಡ್ ಫಿಲ್ ಅಲ್ಲಿ ಬೀಳೋದು, ಲ್ಯಾಂಡ್ ಫಿಲ್ ಅಂದ್ರೆ ನಮ್ಮ ಮನೆ ಹೊರಗಡೆ ಬೀಳೋದು, ಇಲ್ಲ ಎಲ್ಲೋ ಒಂದ್ ಕಡೆ ಹೋಗಿ ಡಂಪ್ ಆಗೋದು, ಅದೆಲ್ಲ ಕಮ್ಮಿ ಆಗತ್ತೆ.
ಹೌದು, ಕಡಿಮೆ ಆಗುತ್ತೆ.
ಸೊ ನಮ್ ನೇಚರ್ ಹೆಲ್ಪ್ ಆಗತ್ತೆ. ಎಲ್ಲೋ ಒಂದ್ ಕಡೆ ಈ ನೇಚರ್ ಅಲ್ಲಿ ಮಿಕ್ಸ್ ಆಗಿ ನಮ್ ಫುಡ್ ಚೈನ್ ಅಲ್ಲೇ ಇನ್ವಾಲ್ವ್ ಆಗತ್ತೆ ಅದು ಇವೆಂಚುಲಿ, ನಮ್ ಫುಡ್ ಅಲ್ಲಿ, ನಮ್ ನೀರಲ್ಲಿ, ಎಲ್ಲದ್ರಲ್ಲೂ, ಗಾಳಿಯಲ್ಲಿ, ಎಲ್ಲದ್ರಲ್ಲೂ ಬರುತ್ತೆ.
ಹೌದು, ಗಾಳಿ ಆಗ್ಲಿ ಗಾಳಿ.
ಅದು ಕಮ್ಮಿ ಆಗುತ್ತೆ. ಓವರ್ ಆಲ್ ಹೆಲ್ತ್ ಬೆನಿಫಿಟ್ ಇದೆ, ನೇಚರ್ ಬೆನಿಫಿಟ್ ಇದೆ, ಎಲ್ಲಾದ್ರೂ ಇದೆ. So we are trying to tackle issue at the source, summary ಅಂದ್ರೆ ಅಷ್ಟೇ.
ಇವಾಗ ವೇಸ್ಟ್ ಅಂದ್ರೆ ಏನೇನ್ ತಗೊಳ್ತೀರಾ ಅಂತ ಇವಾಗ ನೀವು ಸ್ಟಾರ್ಟ್ ಮಾಡಿರೋದ್ರಲ್ಲಿ?
ಸ್ಟಾರ್ಟ್ ಮಾಡಿ ಇದು scrap materials, so paper, cardboard, e waste, ಕಬ್ಬಣ ಯಾವ್ದು ಇರ್ಬೋದು, ಐರನ್, ಅಲ್ಯೂಮಿನಿಯಂ, ಮತ್ತೆ ಬೇರೆ ಯಾವ್ದು ಕಾಪರ್ ಆ ತರದ್ದು. ಮತ್ತೆ ಇ ವೇಸ್ಟ್ ಅಂದ್ರೆ ನಿಮ್ ಲ್ಯಾಪ್ಟಾಪ್ಸ್, ಮೊಬೈಲ್ಸ್, ಕೀಬೋರ್ಡ್ಸ್ ಇರ್ಬೇಕು, ಮೌಸ್ ಇರ್ಬೇಕು ಅದು. ಮತ್ತೆ ಬಟ್ಟೆನು ತಗೊಳ್ತೀವಿ. ಆದ್ರೆ ಬಟ್ಟೆ currently we won't reward it, ಯಾಕಂದ್ರೆ ಅದು ಈಸಿಲಿ ರಿಸೈಕ್ಲೇಬಲ್ ಆಗಲ್ಲ, ಮತ್ತೆ there are certain process to it, so ಅದಕ್ಕೆ ರಿವಾರ್ಡ್ ಇಲ್ಲ. ಬಟ್ we take clothes, ಮತ್ತೆ shoes. Again shoes is not rewardable, but collect shoes. ಆ ತರ ಯಾವ ಸ್ಕ್ರಾಪ್ ಮನೇಲಿದ್ರೆ ವುಡ್ ಕೂಡ ಆಗುತ್ತೆ. Again wood is not rewarded, but wood ತಗೊಳ್ತೀವಿ. But other things which I told initially ಅದೆಲ್ಲ ರಿವಾರ್ಡ್ ಸಿಗುತ್ತೆ ಅದಕ್ಕೆ.
ಇವಾಗ ನೀವ್ ಹೇಳಿದ್ದು ನನ್ಗೆ ಅರ್ಥ ಆಗಿದ್ದು ನಾನ್ ಹೇಳ್ತೀನಿ ನೋಡಿ, ನನ್ಗೆ ಅರ್ಥ ಆಗಿದ್ದಷ್ಟು.
ಹಾ,
ಇವಾಗ ನಾವು ಒಂದ್ ಏನೇ ತಗೊಂಡು ಹಳೆ ಸೀಸ ಕಬ್ಬಣ ಅಂತ ಮಾರ್ಕೊಂಡ್ ಬರ್ತಾರೆ, ಒಂದೊಂದ್ ಏರಿಯಾದಲ್ಲಿ ಬರಲ್ಲ, ನಾವು ಹೊತ್ಕೊಂಡು ಹೋಗ್ಬೇಕಾಗತ್ತೆ ಅದನ್ನ.
correct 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 ಹೌದು,
ನಮಗ್ ಟೈಮ್ ಇರಲ್ಲ, ಮನೇಲಿ ಯಾರು ಇರಲ್ಲ. ಇವಾಗ ಒಬ್ರೊಬ್ರು ಇರೋರು ಎಲ್ಲಿಂದ ತಗೊಂಡ್ ಹೋಗ್ತಾರೆ?
correct correct correct
ಆಟೋಗ್ ದುಡ್ಡು ಕೊಡ್ಬೇಕು ತಗೊಂಡ್ ಹೋಗ್ಬೇಕಾದ್ರೆ, ಆಮೇಲೆ ಅಲ್ಲಿಂದ ಬರ್ಬೇಕಾದ್ರೆ ದುಡ್ಡಾಗತ್ತೆ, ಆ ದುಡ್ಡು ಅಲ್ಲೇ ಹೊರ್ಟೋಗುತ್ತೆ.
correct correct
ಅದನ್ನ ನೀವು ಮನೆ ಹತ್ರ ಬಂದ್ ತಗೊಂಡ್ ಹೋಗ್ತೀರಾ ಅಲ್ವಾ?
exactly, ಹೌದು, ಕರೆಕ್ಟ್ ಕರೆಕ್ಟ್ ಎಕ್ಸಾಕ್ಟ್ಲಿ, ಹೌದು
ಕರೆಕ್ಟ್ ಆಗಿ ಅರ್ಥ ಮಾಡ್ಕೊಂಡಿದ್ದೀನಲ್ವಾ ನಾನು? ನಿಜ ತುಂಬಾ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹೌದು.
ಇವಾಗ ಯಾವ ಏರಿಯಾ ಅಂತ ಮಾಡ್ಕೊಂಡಿದ್ದೀರಾ ನೀವು? ಎಲ್ಲಾ ಕಡೆನಾ ಇಲ್ಲ ಹೆಂಗೆ ಏನು ಅಂತ?
ಇದೀಗ ಬೆಂಗಳೂರಲ್ಲಿ ನಾವು 4 ಏರಿಯಾದಲ್ಲಿ ಮಾಡ್ಕೊಂಡಿದ್ದೀವಿ. Jayanagar, HSR layout, JP Nagar ಮತ್ತೆ ಇಂದಿರಾನಗರ, ಈ 4 ಏರಿಯಾದಲ್ಲಿ ಈಗ ಇನಿಷಿಯಲಿ ಸ್ಟಾರ್ಟ್ ಮಾಡಿರೋದು. ಆಮೇಲೆ ನಿಧಾನ ಬೇರೆ ಏರಿಯಾಸು ಮಾಡ್ತೀವಿ.
ಫುಲ್ಲು ಕರ್ನಾಟಕನೇ ನೀವು ಮಾಡಿ ಅಷ್ಟು ಅಲ್ಲ, ಅಷ್ಟು ಬೆಳಿಬೇಕು ನೀವು.
ಕರ್ನಾಟಕ, ಇಂಡಿಯಾ. ಹಾ,
ಅರ್ಥ ಆಯ್ತಲ್ವಾ ನಾನು ಹೇಳಿದ್ದು? ಅವ್ರು ಹೇಳಿದ್ ಅರ್ಥ ಆಯ್ತು, ನಾನ್ ಹೇಳಿದ್ದು ಅರ್ಥ ಆಯ್ತಲ್ವಾ ನಿಮ್ಗೆ? ನೋಡಿ, ಇಲ್ಲ ಆಚೆ ಈಚೆ ಇವಾಗ ಇಲ್ಲೇ ಎಷ್ಟೊಂದ್ ಕಸಗಳು ಆ ಕಡೆ ಈ ಕಡೆ ಬಿಸಾಕಿರ್ತಾರೆ. ನಾವು ಕಸ ಬಿಸಾಕ್ಬಾರ್ದು ಹೊರ್ಗಡೆ, ಅಲ್ಲಿ ಫೈನ್ ಅಂತ ಹಾಕಿದ್ರುನು ನಾವೇನ್ ಮಾಡ್ತೀವಿ, ಅಯ್ಯೋ ಯಾರ್ ಹಾಕ್ತಾರೆ ಅಂತ ಹೋಗಿ ರಾತ್ರಿ ರಾತ್ರಿ ಎತ್ಕೊಂಡೋಗಿ ಬಿಸಾಕ್ಬಿಟ್ ಬರ್ತೀವಿ. ಆ ತರ ಬಿಸಾಡ್ಬೇಡಿ, ಎಲ್ರಿಗೂ ತೊಂದ್ರೆ ಆಗತ್ತೆ, ಅದ್ರಿಂದ ಕಾಯಿಲೆ ಬರುತ್ತೆ, ಉಸಿರಾಡ್ತೀವಿ ಗಾಳಿ, ಮತ್ತೆ ಅದ್ರಲ್ಲೇ ಊಟ ಅದೆಲ್ಲ ಗಿಡಕ್ಕೆ ಹಾಕ್ತಾರೆ, ಆ ಗಿಡ ಎಲ್ಲ ಗೊಬ್ಬರ ಆಗಿ ಅದು ನಮ್ಗೆ ಹೆಲ್ತ್ಗೆ ಪ್ರಾಬ್ಲಮ್ ಆಗುತ್ತೆ. ಅದೆಲ್ಲ ಬದಲು ಇವ್ರು ಬಂದ್ ಮನೆ ಹತ್ರ ಅವ್ರೇನ್ ಸುಮ್ನೆ ಬಂದ್ ತಗೊಂಡ್ ಹೋಗಲ್ಲ ನಿಮ್ಗೆ. ಅದ್ರ ತಕ್ಕನಾಗಿ ನೀವು ಹೊರಗಡೆ ಏನ್ ಕೊಡ್ತೀರಾ ಅದಕ್ಕೆ ಒಂಚೂರು ಜಾಸ್ತಿನೇ ಕೊಡ್ತಾರೆ ದುಡ್ಡು ಅಲ್ವಾ?
ಹಾ, ಆಲ್ಮೋಸ್ಟ್ ಅದೇ ಲೆವೆಲ್ ಕೊಡ್ತೀವಿ.
ಅದೇ ಲೆವೆಲ್ ಕೊಡ್ತಾರೆ.
ಹಾ ಹಾ
ನಿಮ್ಗೇನ್ ಸುಮ್ನೆ ತಗೊಂಡೋಗಲ್ಲ ಅವರು. ಒಂದು ಒಳ್ಳೇದ್ ಮಾಡ, ಅವರು ದುಡ್ಡುಗೋಸ್ಕರ ಮಾಡ್ತಾ ಇಲ್ಲ, ನೇಚರ್ ಮುಂದೆ ನಮ್ಗೆ ನಮ್ಮ ಮಕ್ಕಳಿಗೆ ಒಳ್ಳೇದಿರ್ಲಿ ಅಂತ ಹೇಳಿ ಮಾಡ್ತಾ ಇರೋದು. ಅವ್ರ ಜೊತೆ ನಾವು ಕೈ ಜೋಡ್ಸೋಣ ಇದಕ್ಕೆ ಅಂತ ಅನ್ಕೊಳ್ತೀವಲ್ವಪ್ಪ.
ಎಸ್, ಎಕ್ಸಾಕ್ಟ್ಲಿ, ಅದೇ ಮಾಡ್ತಾ ಇರೋದು ನಾವು.
ಸರಿಯಪ್ಪ.
Thanks.
ನೋಡಿ, ಅವ್ರ ಜೊತೆ ನಾವು ಎಲ್ರು ಕೈ ಜೋಡ್ಸೋಣ. ಅವ್ರು ಒಳ್ಳೆ ಕೆಲ್ಸ ಮಾಡ್ತಾ ಇದ್ದಾರೆ. ಒಳ್ಳೆ ಕೆಲ್ಸ ಮಾಡ್ಬೇಕಾದ್ರೆ ಅವ್ರು ಹಿಂಗಂದಾಗ ನಾವು ಹಿಂಗಂದಣ, ಅವಾಗ ಚಪ್ಪಾಳೆ ಬರುತ್ತೆ ಅಲ್ವಾ? ಎಲ್ರು ಸೇರಿ ಒಂದು ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ನಾವು ಅವ್ರ ಜೊತೆ ಹೋಗಿ ಸೇರೋಣ. ನೆಕ್ಸ್ಟ್ ನಾನು ಇದ್ರದ್ ಬಗ್ಗೆ ಒಂದು ಲೈವ್ ಪ್ರೋಗ್ರಾಮು ಮಾಡ್ತೀನಿ. ಈ ವಿಡಿಯೋನ ಇಷ್ಟೊತ್ತು ನೋಡಿದ್ರಿ ಅಲ್ವಾ? ನನಗಂತೂ ಇಷ್ಟು ದಿವಸ ನಾನು ಮಾಡಿರೋ ವಿಡಿಯೋದಲ್ಲಿ ಇದು ಬೆಸ್ಟ್ ವಿಡಿಯೋ ಅಂತ ನಾನ್ ತಿಳ್ಕೊಳ್ತೀನಿ ಇದು. ಯಾಕಂದ್ರೆ ಬರೀ ಅಡ್ಗೆದಾಗ್ತಿದೆ, ಅದಾಗ್ತಿದೆ, ಇದಾಗ್ತಿದೆ, ಇದ್ರಲ್ಲಿ ಬೆಸ್ಟ್ ವಿಡಿಯೋ ಅಂತ ನನಗ್ ಅನ್ಸುತ್ತೆ. ನಿಮಗ್ ಬೆಸ್ಟ್ ವಿಡಿಯೋ ಅನ್ಸಿದ್ರೆ ಕಮೆಂಟ್ ಅಲ್ಲಿ ಹೇಳಿ ನನ್ಗೆ. ಇವ್ರದ್ದು ಫೋನ್ ನಂಬರ್ನ ನಾನು ವಿಡಿಯೋ ಸ್ಕ್ರೀನ್ ಮೇಲೆ ಹೋಗ್ತಾ ಇರುತ್ತೆ, ನೀವು ಅಲ್ಲಿ ಕಾಲು ಮಾಡ್ಬೋದಲ್ವಪ್ಪ?
ಕಾಲ್ ಮಾಡ್ಬೋದು.
ಕಾಲ್ ಮಾಡ್ಬೋದು. ಇಲ್ಲ ಅಂದ್ರೆ ಇವ್ರ ಲಿಂಕ್ ಇರುತ್ತೆ, ಅದು ಆ ಲಿಂಕ್ ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿರ್ತೀನಿ. ನೀವು ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಆಗಿ ಅವ್ರಿಗೆ ಲಿಂಕ್ ಓಪನ್ ಆಗುತ್ತೆ ನಿಮ್ಗೆ. ಅವ್ರು ಬಂದು ನೀವ್ ಇರೋ ಜಾಗದಲ್ಲಿ ನೀವೇನು ಟೆನ್ಷನ್ ತಗೊಳ್ಳಿ, ಇವಾಗ ಫೋನ್ ಮಾಡಕ್ಕೂ ಫ್ರೀ ಇದೆ, ಏನು ಚಾರ್ಜಸ್ ಇಲ್ಲ. ಮತ್ತೆ ಲಿಂಕ್ ಇಂದಾನು ನೀವು ಓಪನ್ ಮಾಡ್ಕೊಂಡು ಮಾಡ್ಬೋದು, ಇಲ್ವಾ ಅವ್ರಿಗೆ ನೀವು ಕಾಲ್ ಮಾಡ್ಬೋದು. ವಿಡಿಯೋ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ ಅಲ್ವಾ ನಚಿಕೇತ್? ವಿಡಿಯೋ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಿರುತ್ತೆ, ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇವ್ರದ್ದು ಲಿಂಕ್ ಕೊಟ್ಟಿರ್ತೀನಿ. ಅವ್ರಿಗೆ ನೀವೆಲ್ಲ ಕೈ ಜೋಡಿಸಿ ಅಂತ ಕೇಳ್ಕೊಳ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ ನಚಿಕೇತ್, thank you ಪಾ.
Thank you, thank you.
ನಿಜವಾಗ್ಲೂ ಒಳ್ಳೆ ವಿಡಿಯೋ ಕೊಟ್ರಿ ನನ್ಗೆ. ಪ್ರಸಾದ್, thank you. ಇಷ್ಟೊತ್ತು ಈ ವಿಡಿಯೋ ನೋಡಿದ್ರಿ, ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು. Thank you. Jai Shriram.